ಶೀಘ್ರ ಶೀಘ್ರದಲ್ಲೇ ಇದನ್ನ ರಾಜ್ಯ ಸರ್ಕಾರಕ್ಕೆ ಒಂದು
ರವಾನೆ ಮಾಡಿ ಅಂತ
ಏನು ವಿಪತ್ತು ನಿಧಿಗೆ ಸೇರಿಸಿ ಇದನ್ನ ಅರ್ಜೆಂಟಾಗಿ ಮಾಡಬೇಕು.
ಕೊಟ್ಟರು ಮನವಿ.
ಯಾಕಂತಂದ್ರೆ ನಾವು ಮೈಸೂರು ಕಬ್ಬು ಬೆಳೆಗಾರರು, ನಾವು ರೈತರು, ರೈತರ ಪರವಾಗಿ ನಾವೆಲ್ಲ ನಾವು ಎಲ್ಲ ಒಗ್ಗೂರಲಾಗಿ ನಾವು ಎಲ್ಲ ಇದರಲ್ಲೂ ಹೋರಾಟ ಮಾಡ್ತಾ ಇದೀವಿ ನಾವು.
ಇಲ್ಲೇ ಕೊಟ್ರ ಯಾರಣ್ಣ ಇಪ್ಪತ್ತೈದು ಸಾವಿರ ಕೊಡ್ತವ್ರೆ ಪ್ರೆಸ್ ಕ್ಲಬ್ ಅವರು.
ಅದರಿಂದ ಅದೇ.
ಸೊ ಕಬ್ಬು ಬೆಳೆಯನ್ನು ಕೂಡ ಏನು ನಾವು N D R F guidelines ಪ್ರಕಾರ ಬರ ಪರಿಹಾರಕ್ಕೆ ಅಥವಾ ಪ್ರಾಕೃತಿಕ ವಿಕೋಪ ಸಂದರ್ಭಗಳಲ್ಲಿ ಏನು ಬೆಳೆ ನಷ್ಟಕ್ಕೆ ಪರಿಹಾರವನ್ನು ಕೊಡ್ತೇವೆ. ಆ ಬೆಳೆ ನಷ್ಟಕ್ಕೆ ಕೊಡುವಂಥ ಪರಿಹಾರದಲ್ಲಿ ಈಗ ಇರುವಂಥ ಮಾರ್ಗಸೂಚಿಯ ಪ್ರಕಾರ ಕಬ್ಬು ಬೆಳೆ ಅದರಲ್ಲಿ ಒಳಗೊಂಡಿಲ್ಲ. ಹಾಗಾಗಿ ಆ ಕಬ್ಬು ಬೆಳೆಯನ್ನೂ ಕೂಡ ಸೇರಿಸ್ಬೇಕಂತ ಇವತ್ತು ಆ ಮೈಶುಗರ್ ಕಬ್ಬು ಬೆಳೆಗಾರರ ಒಕ್ಕೂಟದವರು ನಮಗೆ ಮನವಿಯನ್ನು ಕೊಟ್ಟಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಸ್ತುವಾರಿ ಸಚಿವರಿಗೆ ಹಾಗೂ ಸಕ್ಕರೆ ಸಚಿವರಿಗೆ ಕೊಟ್ಟಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಇಬ್ಬರು ಸಚಿವರಿಗೂ ಕೂಡ ನಾವು ಇದನ್ನು ಶಿಫಾರಸು ಮಾಡಿ ಕಳಿಸ್ತೀವಿ.
ಓಕೆ.